ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಗ್ಗೆ 6 ಗಂಟೆ ಆಗಿ 45 ನಿಮಿಷ ಆಗಿತ್ತು ನೋಡ್ರಿ. ಸೂರ್ಯೋದಯನೂ ಆಕತ್ತಿತ್ತು. ಮಸ್ತಾಗಿ ಸೂರ್ಯೋದಯ ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಒಳಗಡೆ ಕಪ್ಪಿ ಬಂದೈತೆ ನೋಡ್ರಿ. ಇನ್ನದು ಹೊರಗಡೆ ಹಾಕೋ ಕೆಲಸ ಅಂದ್ರೆ ಅದು ಹೊರಗಡೆ ಗಿಡ ಅದಾವಲ್ಲ, ಗಿಡದೊಳಗೆ ಬಂದು ಕುಂತಿರ್ತೈತಿ. ಬಾಗ್ಲ ತೆಗೆದು ಕೂಡಲೇ ಒಳಗಡೆ ಬಂದೈತ್ರಿ. ಅವಾಗವಾಗ ಬರ್ತಾ ಇರ್ತಾವೆ. ಇದು ಸಣ್ಣದೈತಿ, ಮೊನ್ನೆ ಅಂತೂ ಇಷ್ಟು ದೊಡ್ಡದು ಬಂದಿತ್ತು. ಇವಾಗ ಮನು ಕೇಳಿದೆ ರೀ, ಹೊರಗಡೆ ಹಾಕಪ್ಪಿ ಅಂತ ಅಂದ ಕೂಡಲೇ ಮನು ಇದ್ರೆ ಈಗ ಹೊರಗಡೆ ಹಾಕಕ್ಕಂತ ನೋಡ್ರಿ. ನಮಗೆಲ್ಲ ಕೈ ಹಾಕಕ್ಕೆ ಅಂಜಿಕೆ ಬರುತ್ತೆ. ಈ ರೀತಿ ಒಂದು ಬಡ್ಗಿ ಅಥವಾ ಕಸ್ಬರ್ಗಿ ತೊಗೊಂಡ್ಬಿಟ್ಟು ಈ ರೀತಿ ಮಾಡಿಬಿಟ್ರೆ ಆಯಿತು, ಹೋಗುತ್ತೆ ರೀ. ಅದಕ್ಕೇನು ನೋವು ಆಗಂಗಿಲ್ಲ. ಅಂದ್ರೆ ಒಬ್ಬೊಬ್ರು ತಪ್ಪು ತಿಳ್ಕೊಂತಾರೆ ಅದಕ್ಕೆ ಹೊಡ್ಯಾಕತ್ರೇನು ಅಂತೇಳಿ. ಹೊಡ್ಯಾಕಂತಿಲ್ಲ ರೀ, ಜಸ್ಟ್ ಅದಕ್ಕೆ ಹೋಗ್ಸಾಕತ್ತಿದ್ದಷ್ಟೇ. ಹೊರಗಡೆ ಮಾತೆಗೆ ಕಸ್ಬರ್ಗಿಯಿಂದ ಈ ರೀತಿ ಮಾಡಿದ್ದು ಹೊರಗಡೆ ಹೋಯಿತು. ಹೊರಗಡೆ ಗಿಡದಾಗ ಕುಂತ್ಬಿಟ್ರೆ ಏನು ಆಗಂಗಿಲ್ಲ ರೀ. ಒಳಗಡೆ ಬಂದುಬಿಟ್ರೆ ಸ್ವಲ್ಪ ಹೊರಗೆ ಹಾಕೋದಷ್ಟೆ. ಈಗ ಅದನ್ನು ಮನೋ ಕಪ್ಪಿನೂ ಹೊರಗಡೆ ಹಾಕ್ದೆ. ಏನಿದ್ರು ನಾನು ಹೊರಗಡೆ ಹೊಸ್ಲ ತೊಳೆದ್ಬಿಟ್ಟು ಅಲ್ಲಿ ರಂಗೋಲಿ ಹಾಕಿ ಗ್ಯಾಸ್ ಸ್ಟೋವ್ನು ಒರೆಸಿದ್ದೆ ರೀ. ಗ್ಯಾಸ್ ಸ್ಟೋವ್ಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಬಟಾಟಿ ಕುದ್ಸಾಕಿಡ್ಬೇಕಂತ ಹೇಳಿ, ದೋಸೆ ಮಾಡ್ಬೇಕಂತ ಹೇಳಿ ನಿನ್ನೆನೇ ಅಕ್ಕಿ ರುಬ್ಬಿಟ್ಟಿನಲ್ರಿ. ದೋಸೆ ಮಾಡ್ಬೇಕಂದ್ರೆ ಬಟಾಟಿ ಪಲ್ಯ ಮತ್ತು ಚಟ್ನಿ ಅಂತೂ ಕಂಪಲ್ಸರಿ ಮಾಡಲೇಬೇಕು ರೀ. ಇಲ್ಲಾಂದ್ರೆ ಟೊಮೆಟೊ ಗೊಜ್ಜು ಹೊತ್ತು ಮಾಡಿಬಿಟ್ರೆ ನಡಿತೈತಿ. ಬಟಾಟಿ ಇದ್ವಲ್ಲ, ನನ್ನ ಮಗಳಿಗೆ ಬಟಾಟಿ ಪಲ್ಯ ಮತ್ತು ದೋಸೆ ಇಷ್ಟ ಆಗುತ್ತೆ. ದೋಸೆ ಮಾಡಿಬಿಟ್ರೆ ಬಟಾಟಿ ಪಲ್ಯ ಮಾಡಿಲ್ಲ ಮಮ್ಮಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹಾಗಾಗಿ ಬಟಾಟಿ ಕಟ್ ಮಾಡಿ ಒಂದು ಸಲ ತೊಳೆದ್ಬಿಟ್ಟು ಒಂಚೂರು ಉಪ್ಪು ಹಾಕಿ ಕುದ್ಸಾಕಿಟ್ಟಿನಿ ರೀ. ನಾಯಿಗೂ ಊಟ ಹಾಕಿದೆ. ಅದು ಊಟ ತಿಂದ್ಬಿಟ್ಟು ಇಲ್ಲಿ ಗುಬ್ಬಚ್ಚಿಗೆ ಕಾಳು ಹಾಕಿದ್ದೀನಿ. ಯಾವ ರೀತಿ ಕುಂತೈತಿ, ಬಾರೋ ಈ ಕಡೆ ಅಂತ ಅಂತೀನಿ, ಆದ್ರೂ ಅಲ್ಲೇ ಕುಂತೈತಿ. ಪಾಪ ಗುಬ್ಬಚ್ಚಿ ಅಕ್ಕಿ ತಿನ್ನಾಕ ಬರ್ಬೇಕಂತ ಎಷ್ಟೋ ತನಕ ಇದು ಮಾಡಕ್ಕೆ ವೇಟ್ ಮಾಡಾಕತ್ತಿದ್ದು, ಆದ್ರೂ ಇಲ್ಲೇ ಕುಂತಿತ್ರಿ. ಮನು ಬಂದು ಇಲ್ಲಿ ಕುಂತ ಕೂಡಲೇ ಮನು ಹತ್ರ ಬಂದುಬಿಟ್ಟು ನಿಂತಿತ್ತು ನೋಡ್ರಿ. ಅಂದ್ರೆ ಮನುನ್ ಎಲ್ಲೇ ನೋಡಿಬಿಟ್ರಾಯ್ತು, ಕಾಲೇಜಿಂದ ಬಂದ್ರೆ ಆಯಿತು, ಓಡ್ಕೊತಾನೆ ಬಂದ್ಬಿಡ್ತಾವ್ರಿ ಎರಡು ನಾಯಿಗಳು. ಹಾಗಾದ್ರೆ ಈಗ ಇದು ನಾಯಿನೂ ಬಂದ್ಬಿಟ್ಟು ಆ ಕಡೆ ಹೋಯಿತು. ಗುಬ್ಬಚ್ಚಿಗಳು ಕಾಳು ಎಷ್ಟು ಮಸ್ತಾಗೆ ತಿನ್ನಾಕಂತಾವ ನೋಡ್ರಿ. ಇತ್ತೀಚೆಗಂತೂ ಬೇರೆ ಬೇರೆ ಗುಬ್ಬಚ್ಚಿಗಳು ಬರಾಕತ್ತಾವ. ಫಸ್ಟ್ ಒಂದೇ ರೀತಿ ಗುಬ್ಬಚ್ಚಿಗಳು ಇರ್ತಿದ್ವು, ಈಗ ಸ್ವಲ್ಪ ಬೇರೆ ಥರ ಕಲರ್. ಈಗ ಒಂದು ಎರಡು ಮೂರು ಗುಬ್ಬಚ್ಚಿ ಅದಾವೆ ನೋಡ್ರಿ. ಅಷ್ಟು ಕ್ಲಿಯರಾಗಿ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ, ರಿಯಲಾಗಿ ಮಾತ್ರ ಜಾಸ್ತಿ ಕ್ಲಿಯರಾಗಿ ಕಾಣುತ್ತೆ. ಹಳದಿ ಥರ ಮತ್ತು ಸ್ವಲ್ಪ ಗ್ರೀನೆಸ್ ಅಂದರೆ ಹಸಿರು ಥರ ಅದಾವೆ ರೀ. ಸ್ವಲ್ಪ ಹಳದಿ ಮತ್ತು ಹಸಿರು ಲೈನ್ ಲೈನ್ ಥರ ಇದ್ದು. ಅಂದ್ರೆ ಫಸ್ಟ್ ಟೈಮ್ ನೋಡಾಕತ್ತಿದ್ದು. ಬೆಳಗಿನ ಜಾವ ಅಷ್ಟೇ ಬರ್ತಾವೆ, ಅಂದ್ರೆ ಮುಂಜಾನೆ ರೀ, ಮಧ್ಯಾಹ್ನ ಅಂತೂ ಬರಂಗಿಲ್ಲ. ಬೆಳಗ್ಗೆ ಬಂದುಬಿಟ್ಟು ಅದು ಅಕ್ಕಿ ಅದು ತಿಂತಾವ್ರಿ. ಅಂದ್ರೆ ಇತ್ತೀಚೆಗೆ ಬ್ಯಾಸ್ಗೆ ಒಳಗೆ ಎಲ್ಲಿ ಅದಕ್ಕೆ ಊಟ ಸಿಗಂಗಿಲ್ಲಲ್ರಿ, ಕಾಳಾಗಲಿ ಮತ್ತು ಎಲ್ಲ ಕಡೆ ಒಣಗಿರ್ತೈತಿ, ನೀರನ್ನು ಜಾಸ್ತಿ ಇರಂಗಿಲ್ಲ. ಹಾಗಾಗಿ ಊಟ ಹುಡ್ಕಾಡ್ಕೊಂತ ಬಂದಿರ್ತಾವೆ. ಹಾಗಾಗಿ ಅವನು ತಿಂದು ನೀರು ಕುಡಿದು ಹೋಗ್ತಾವೆ. ನಂಗಂತೂ ಜಾಸ್ತಿ ಖುಷಿ ಆಗುತ್ತೆ ನೋಡ್ರಿ ವೆರೈಟಿ ವೆರೈಟಿ ಗುಬ್ಬಚ್ಚಿಗಳ ದಿನ ನೋಡಾಕ. ಮಧ್ಯಾಹ್ನದಾಗ ಒಂಥರ ಬೇರೆ ಬರ್ತಾವೆ, ಬೆಳಗ್ಗೆ ಒಂಥರ ಬೇರೆ ಇರ್ತಾವೆ. ಈಗಿದ್ರೆ ನಾನು ಭೀ ದೋಸೆ ಮಾಡ್ಬೇಕಂತೇಳಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳಕಂತೀನಿ ನೋಡ್ರಿ. ಸ್ವಲ್ಪ ಜಾಸ್ತಿ ಉಬ್ಬಿತಿಲ್ಲ ರೀ, ಅಂದರೆ ಹಿಟ್ಟು ಹುದುಗು ಬರ್ಲಿಕ್ಕಂದ್ರೆ ದೋಸೆನೂ ಸಾಫ್ಟ್ ಆಗಂಗಿಲ್ಲ. ಇವತ್ತು ಹಿಟ್ಟು ಹುದುಗ ಬಂದಿತ್ತಿಲ್ಲ, ಯಾಕೇನೋ ಗೊತ್ತಿಲ್ಲ ರೀ. ನಾನೇ ರುಬ್ಬಿದ್ದು, ಜಸ್ಟ್ ಅದನ್ನ ರುಬ್ಬಿಟ್ಟು ಹಾಗೆ ಇಟ್ಟಿದ್ದು, ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದಿಲ್ಲ ರೀ. ಕೈಲಾದ್ರೆ ಅಥವಾ ಚಮಚದಲ್ಲೇ ಮಿಕ್ಸ್ ಮಾಡಿ ಇಟ್ಟಿದ್ದಿಲ್ಲ, ಬಟ್ ಅದು ಬರೇ ರುಬ್ಬಿಟ್ಟು ಹಂಗೆ ಹಾಕಿಟ್ಟಿದ್ದೆ, ಹಾಗಾಗಿ ಉಬ್ಬಿತಿಲ್ಲ ಅನ್ಸುತ್ತೆ. ಅದಕ್ಕಾಗಿ ಒಂದು ಸಲ ಮಿಕ್ಸ್ ಮಾಡಿ ಎತ್ತಿಟ್ಟೆ ರೀ. ಇನ್ನು ಪಲ್ಯ ಮಾಡ್ಬೇಕಂತ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯೆಲ್ಲ ಕಟ್ ಮಾಡ್ಕೊಂಬಿಟ್ಟು ಪಲ್ಯಕ್ಕಷ್ಟು ಒಗ್ಗರಣೆ ಹಾಕಿ ಚಟ್ನಿ ಅಷ್ಟು ಮಾಡ್ಕೊಂಡ್ರಾಯ್ತು. ಆಮೇಲೆ ದೋಸೆ ಮಾಡೋಕೆ ಬರುತ್ತೆ ನೋಡಿರಿ. ದೋಸೆ ಮಾಡೋದಂದ್ರೆ ಒಂದು ದೊಡ್ಡ ಕೆಲಸನ ರೀ. ದೋಸೆ ಆಗಲಿ ಇಡ್ಲಿ ಆಗಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಚಪಾತಿ ಮತ್ತು ಪಲ್ಯ ಮಾಡೋಕೆ ಅಷ್ಟೊಂದೇನು ಟೈಮ್ ಹಿಡಿಯಂಗಿಲ್ಲ ರೀ. ಈಗಿದ್ರೆ ಚಟ್ನಿ ಮಾಡೋಕೆ ಮೆಣ್ಸಿನ್ಕಾಯಿ ಮತ್ತು ಹುಣಸೆ ಹಣ್ಣು, ಕೊತ್ತಂಬರಿ, ಕರಿಬೇವು, ಶುಂಠಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಪುಟಾಣಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮೊನ್ನೆ ಒಬ್ಬರು ಸಿಸ್ಟ್ರ ಕೇಳಿದರು, ಅಕ್ಕ ನೀವು ಚಟ್ನಿ ಯಾವ ರೀತಿ ಮಾಡ್ತೀರಿ ತೋರಿಸ್ಕೊಡ್ರಿ ಅಂತೇಳಿ. ಈಗ ಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಪುಟಾಣಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊಬ್ಬರಿ ನಿನ್ನೆ ಕಟ್ ಮಾಡಿಬಿಟ್ಟು ಮಿಕ್ಸರ್ಗೆ ಹಾಕಿ ಡಬ್ಬಿಗೆ ಹಾಕಿ ಇಟ್ಟಿದ್ದೆ ಅಲ್ರಿ. ಬೇಕಂದಾಗ ಈ ರೀತಿ ತೆಗೆದ್ಬಿಟ್ಟು ಚಟ್ನಿ ಮಾಡ್ಕೋಬೋದು. ಮತ್ತು ನೀವು ಪಲ್ಯಕ್ಕಾಗಲಿ ಮಸಾಲೆ ರುಬ್ಬಕ್ಕಾಗ್ಲಿನೂ ಯೂಸ್ ಮಾಡ್ಕೋಬೋದು. ನೀವು ಹೊರಗಡೆ ಇಟ್ಬಿಟ್ರೆ ಅದು ಜಲ್ದಿನೇ ಹಾಳಾಗ್ಬಿಟ್ಟು ಬಿಡುತ್ತೆ. ಮತ್ತು ಒಣಗಿಸ್ಬಿಟ್ಟಾದ್ರೂ ಇಟ್ಕೋಬೋದು, ಇಲ್ಲಾಂದರೆ ಈ ರೀತಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿಬಿಟ್ಟು ಇಟ್ಕೋಬೋದು. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ರೀ. ಬೆಲ್ಲ ಹಾಕಿಬಿಟ್ಟು ಫಸ್ಟಿಗೆ ಒಂದು ರೌಂಡ ಹಂಗೆ ರುಬ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಟ್ನಿ ರುಬ್ಕೊಂಡ್ರಾಯ್ತು. ಮಸ್ತಾಗಿ ಟೇಸ್ಟಾಗಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ನಾನಂತೂ ವೆರೈಟಿ ಚಟ್ನಿ ಮಾಡ್ತೀನಿ ಅಂದ್ರೆ ಆ ಟೈಮ್ದಾಗ ಏನು ಮಾಡ್ಬೇಕು ಅನ್ಸುತ್ತಲ್ಲ ಆ ರೀತಿ ಮಾಡಿಬಿಡ್ತೀನಿ, ಬೇರೆ ಬೇರೆ ರೀತಿ ಒಳಗೆ ರೀ. ಇವತ್ತು ಈ ರೀತಿ ಮಾಡಿದ್ದು. ಆ್ಯಕ್ಚುಲಿ ಇದಕ್ಕೆ ಇನ್ನೂ ಪುದೀನನೂ ಹಾಕ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಪುದೀನ ಹರ್ಕೊಂಬರೋಕ್ಕಾಗಲಿಲ್ಲ, ಮತ್ತೆ ಒಲ್ಲೆ ಅನಿಸ್ತು, ಹಂಗಾಗಿ ಹಾಕಕ್ಕೆ ಹೋಗಲಿಲ್ಲ ರೀ. ಈಗ ಚಟ್ನಿ ರುಬ್ಬಿಟ್ಟು ಒಂದು ಬೊಗೋಣಿಗೆ ಹಾಕಿದ್ದೀನಿ. ಬೇಕಂದ್ರೆ ಒಗ್ಗರಣೆ ಹಾಕ್ಬೋದು, ಒಗ್ಗರಣೆ ಹಾಕ್ಲಿಕ್ಕೂ ನಡಿತೈತ್ರಿ. ನಾನು ಸಿಂಪಲ್ಲಾಗಿ ಒಗ್ಗರಣೆ ಹಾಕಾಕಂತೀನಿ ನೋಡಿರಿ. ಮನುಗೆ ಇಷ್ಟ ಆಗುತ್ತೆ ಒಗ್ಗರಣೆ ಹಾಕಿಬಿಟ್ರೆ. ಹಂಗಾಗಿ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಂಬಿಟ್ರಾಯ್ತು. ಇದು ಚಟ್ನಿಗೆ ಒಗ್ಗರಣೆನೂ ರೆಡಿ ಆಗುತ್ತೆ ನೋಡಿರಿ. ರುಬ್ಬಿಟ್ಟಿದ್ದ ಚಟ್ನಿಗೆ ಒಗ್ಗರಣೆ ಮಿಕ್ಸ್ ಮಾಡ್ಕೊಂಬಿಟ್ರಾಯ್ತು, ಮಸ್ತಾಗಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ಚಟ್ನಿ ಮಾಡಬೇಕಾದ್ರೆ ಕರ್ಬೇವಿನ ಸೊಪ್ಪು ಜಾಸ್ತಿ ರುಬ್ಬಂದಾಗ ಹಾಕ್ಬಿಟ್ರಾಯ್ತು, ಮಕ್ಕಳೆಲ್ಲ ತಿಂತಾರೆ. ನಾನು ಯಾವಾಗಲೂ ಅದೇ ರೀತಿ ಮಾಡೋದು, ರುಬ್ಬ ಮುಂದಾಗನೇ ಜಾಸ್ತಿ ಕರ್ಬೇವನ್ನು ಹಾಕಿಬಿಡ್ತೀನಿ. ನಾವು ಸ್ವಲ್ಪ ಒಗ್ಗರ್ಣೆಗೆ ಹಾಕೊಂಡ್ಬಿಟ್ರೆ ನಡೀತೈತ್ರಿ. ನೀವು ಒಗ್ಗರ್ಣೆ ಜಾಸ್ತಿ ಹಾಕ್ಬಿಟ್ರೆ ಎಲ್ಲ ಎತ್ತಿಟ್ಬಿಡ್ತಾರೆ, ಮಕ್ಕಳು ತಿನ್ನಂಗೆ ಇಲ್ಲ ರೀ. ಈಗಿದ್ರೆ ಚಟ್ನಿನೂ ರೆಡಿ ಮಾಡಿ ಇಟ್ಬಿಟ್ಟು ದೋಸೆ ಹಾಕಕ್ಕಂತೀನಿ ನೋಡಿರಿ. ಫಸ್ಟಿಗೆ ಒಂದು ನಾಯಿಗೆ ಮಾಡಿ ಇಟ್ಟಾರೆ, ಅದು ಬಂದ ಕೂಡಲೇ ಹಾಕ್ಬೇಕಂತಾರೆ. ಬೆಳಗ್ಗೆ ಬಂದಿತ್ತು, ಇನ್ನೂ ಮಾಡಿದ್ದಿಲ್ಲ. ಈಗ ಮಾಡಿಬಿಟ್ಟು ಎತ್ತಿ ಇಟ್ಟಿದ್ದೀನಿ. ಇನ್ನು ಎಲ್ಲರಿಗೆ ದೋಸೆ ಹಾಕಿಕೊಡೋ ಕೆಲಸ ನೋಡಿರಿ. ಮತ್ತು ಅದು ಕ್ರಿಸ್ಪಿಯಾಗಿ ಬೇಕು, ಈ ರೀತಿ ಮಾಡಬೇಕು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಜಾಸ್ತಿ ಹೊತ್ತು ಟೈಮ್ ಹಿಡಿಯುತ್ತೆ ರೀ ಕ್ರಿಸ್ಪಿ ಆಗ್ಬೇಕಂದ್ರೆ. ಅದನ್ನ ಕ್ರಿಸ್ಪಿ ಮಾಡಿಬಿಟ್ಟು ಶೇಂಗಾ ಹಿಂಡಿ ಮತ್ತು ಪಲ್ಯ ಈ ರೀತಿ ಹಾಕಿ ಕೊಟ್ಬಿಟ್ರೆ ನಮ್ಮ ಮನೆಯವ್ರಿಗೆ ಮತ್ತು ತನಗೆ ಇಷ್ಟ ಆಗುತ್ತೆ ರೀ. ಮನುಗೇನು ಪಲ್ಯ ಮತ್ತು ಹಿಂಡಿ ಅಷ್ಟೊಂದು ಇಷ್ಟಪಡಂಗಿಲ್ಲವ. ಚಟ್ನಿ ಒಂದು ಇದ್ಬಿಟ್ರೆ ಸಾಕ್ರಿ ಮನುಗೆ. ನನಗಂತೂ ಏನೂ ಇರ್ಲಿಕ್ಕೂ ಹಿಂಡಿ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಯಾಕೆ ಗೊತ್ತಂದ್ರೆ ಎಲ್ಲ ಹೆಣ್ಮಕ್ಳು ಹಾಗೆ ಮಾಡೋದು. ಯಾಕಂದ್ರೆ ಮಾಡೋದು ಒಲ್ಲೆ ಅನ್ಸ್ಬಿಟ್ಟು ಏನಾದರೂ ಒಂದು ತಿಂದ್ಬಿಡ್ತೀವಿ. ಆದ್ರೆ ಮನ್ಯಾಗ ಎಲ್ಲರಿಗೂ ಏನು ಇಷ್ಟ ಅಲ್ಲ ಅದನ್ನಂತೂ ಮಾಡಿ ಕೊಡಲೇಬೇಕಲ್ರಿ. ಈಗ ಎಲ್ಲರಿಗೆ ದೋಸೆನೂ ಹಾಕಿ ಕೊಟ್ಟೆ ರೀ. ಮಧ್ಯಾಹ್ನ ಅದನ್ನೇ ತಿನ್ಕೊಂಡಿದ್ದು, ಏನೂ ಮಾಡೋಕೆ ಹೋಗಲಿಲ್ಲ ರೀ. ನಮ್ಮ ಮನೆಯವರು ಮತ್ತು ತನು ನಮ್ಮ ಮೈದನ ಮನೆಗೆ ಹೋಗಿದ್ರು, ಅಂದ್ರೆ ನಮ್ಮ ಮನೆಯವರು ತಮ್ಮನ ಮನೆಗೆ ಹೋಗಿದ್ರು. ಹಾಗಾಗಿ ಅವರು ಬೆಳಗ್ಗೆ 12 ಗಂಟೆಗೇನು ಹೋಗಿದ್ರು ಅನ್ಸುತ್ತೆ, ಅಂದ್ರೆ ಮಧ್ಯಾಹ್ನ ಮೇಲೆ 12 ಗಂಟೆ ಮೇಲೆ ಹೋಗಿದ್ರು. ಇನ್ನೂ ಬಂದಿತ್ತಿಲ್ಲ ರೀ. ಈ ಟೈಮ್ 6 ಗಂಟೆ ಆಗಿ ಒಂದು 10 ನಿಮಿಷ ಆಗಿತ್ತು. ನಾನು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಈಗಿದ್ರೆ ದಾಲ್ಚಿನ್ನಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ದಾಲ್ಚಿನ್ನಿ ಅಂದರೆ ಚಕ್ಕೆನ ಪುಡಿ ಮಾಡಿ ಇಟ್ಟಿದ್ದೀನಿ. ಅದನ್ನ ಬಿಸಿನೀರೊಳಗೆ ಹಾಕಿಬಿಟ್ಟು ಕುದಿಸಿ ಕುಡಿದ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ಮನುಕಿ ಅಂತೀವಲ್ಲ ನಾವು, ಅಂದ್ರೆ ಒಣ ದ್ರಾಕ್ಷಿ ರೀ, ಹಂಗೆ ತಿನ್ನಬಾರ್ದು. ನನ್ನ ಮಗ ಇದ್ರೆ ಡೈಲಿ ತಿಂದು ತಿಂದ್ಬಿಟ್ಟು ಖಾಲಿ ಮಾಡಿಬಿಡ್ತಾನೆ. ಮೊನ್ನೆ 1 ಕೆಜಿ ತಂದಿದ್ದು ಖಾಲಿ ಆಗ್ಯಾವ ನೋಡಿರಿ. ಈಗಿದ್ರೆ ಅದನ್ನೇ ಟೀ ಮಾಡ್ಕೊಳಕ್ಕೆ ಸ್ವಲ್ಪ ಶುಂಠಿ ಪುಡಿ ಮತ್ತು ದಾಲ್ಚಿನ್ನಿ ಪುಡಿ ಹಾಕಾಕತ್ತಿದ್ದು. ಮನುನು ಹೊರಗೆ ಹೋಗಿ, ಅಂದರೆ ಅವ್ರ ಫ್ರೆಂಡ್ ಬಂದಿದ್ರು, ಫೋನ್ ಹಚ್ಚಿದ್ರು, ಹಾಗಾಗಿ ಇಲ್ಲೇ ಬಂದುಬಿಟ್ಟು ಕರ್ಕೊಂಡು ಹೋದರು. ಅಂದರೆ ಅವನಿಗೆ ಸ್ವಲ್ಪ ಹುಷಾರಿದ್ದಿತ್ತಿಲ್ಲಲ್ಲ, ಇಲ್ಲೇ ಬಂದುಬಿಟ್ಟು ಕರ್ಕೊಂಡು ಹೋದರು. ಅವನು ಅಲ್ಲೇ ಜ್ಯೂಸ್ ಕುಡ್ದು ಬಂದಿದ್ದಂತ, ಹಾಗಾಗಿ ಅವನು ಏನೂ ಕುಡಿಯಾಕೆ ಹೋಗಲಿಲ್ಲ ರೀ. ಚಹಾ ಅಂತೂ ಮೊದಲೇ ಕುಡಿಯಂಗಿಲ್ಲ, ಬ್ಲ್ಯಾಕ್ ಕಾಫಿ ಮಾಡಿ ಕೊಡ್ತೀನಂದ್ರೂ ಅದನ್ನೂ ಒಲ್ಲಂತಂದ ರೀ. ಅಂದ್ರೆ ಬೆಳಗಿನ ಜಾವ ಅಷ್ಟೇ ಕುಡಿತಿದ್ದ, ಅದನ್ನೂ ಬಿಟ್ಟಾನೀಗ ಆರಾಮಿಲ್ದಕ್ಕೆ ಜಿಮ್ಮಿಗೂ ಹೋಗಿಲ್ಲ ಮತ್ತು ಬ್ಲ್ಯಾಕ್ ಟೀನೂ ಕುಡ್ದಿಲ್ಲ, ಏನೂ ತಿಂದೇ ಇಲ್ಲ ರೀ ಸರಿಯಾಗಿ 2-3 ದಿವಸದಿಂದ. ನನಗಂತೂ ಅದೇ ಬೇಜಾರು ಆಕತ್ತಿತ್ತು. ಈಗಿದ್ರೆ ದಾಲ್ಚಿನ್ನಿ ಟೀನೂ ರೆಡಿ ಆಗೈತೆ ನೋಡಿರಿ. ಇದಕ್ಕೆ ಬೇಕಾದ್ರೆ ಬೆಲ್ಲ ಅಥವಾ ಜೇನುತುಪ್ಪನ ಹಾಕೋಬೋದು. ಇವಾಗ 6 ಗಂಟೆ ಆಗಿ 45 ನಿಮಿಷ, 7 ಗಂಟೆ ಆಗಿತ್ತು ಅನ್ಸುತ್ತೆ ರೀ. ನಮ್ಮ ಮನೆಯವರು ಮತ್ತು ತನು ಹೋಗಿದ್ರಲ್ಲ ಮಧ್ಯಾಹ್ನ, ಇವಾಗ ಬಂದ್ರು ನೋಡಿರಿ. ಬಂದ ಕೂಡಲೇ ಅದು ನಾಯಿಗಳು ಎರಡು ಬೆನ್ನು ಹತ್ತಿದ್ದು, ಅದಕ್ಕೆ ನಮ್ಮ ಮನೆಯವರು ವಡಾಪಾವು ಮತ್ತು ಬಜ್ಜಿ ತಂದಿದ್ರು. ಅದನ್ನೇ ಸ್ವಲ್ಪ ಹಾಕಿದೆ. ಏನೇ ತಂದುಬಿಟ್ರು ಈ ರೀತಿ ಸ್ವಲ್ಪ ಹಾಕಿಬಿಟ್ರೆ ಸಮಾಧಾನ ಆಗೋದ್ರಿ, ಇಲ್ಲಾಂದ್ರೆ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಅದಕ್ಕಾಗಿ ಅವಕ್ಕೂ ಸ್ವಲ್ಪ ಹಾಕಿಬಿಟ್ಟು ಈಗಿದ್ರೆ ಬಿಸಿ ಇದ್ದು ತಿನ್ನೋಣಂತೇಳಿ ಕುಂತೀವಿ ನೋಡ್ರಿ. ತನಗಿದ್ರೆ ಸ್ವೀಟ್ ಚಟ್ನಿ ತೊಗೊಂಡು ಬಾ ಅಂತೇಳಿ ಹೇಳಿದೆ ರೀ. ನಮಗಂತೂ ಏನಾದರೂ ಸ್ನ್ಯಾಕ್ಸ್ ಇದ್ಬಿಟ್ರೆ ಸ್ವೀಟ್ ಚಟ್ನಿ ಆಗಲಿ, ಟೊಮೆಟೊ ಸಾಸ ಇದ್ರೇ ಇಷ್ಟ ಆಗುತ್ತೆ. ಹಾಗಾಗಿ ಸ್ವೀಟ್ ಚಟ್ನಿ ಹಚ್ಕೊಂಡು ತಿನ್ನಾಕಂತೀವಿ ನೋಡ್ರಿ. ಮನು ಒಂದು ಚೂರ ತಿಂದಿದ್ದು, ಅವನಿಗೆ ಮೊದಲೇ ಹುಷಾರಿದ್ದಿದ್ದಿಲ್ಲ, ಸ್ವಲ್ಪ ತಿನ್ನ ಅಂದ್ಕೂಡಲೇ ತಿಂದಾರಿ. ಈಗ ನಾನು ಮತ್ತು ನಮ್ಮ ಮನೆಯವ್ರು ಜಗಳ ತಕೊಂತ ಕುಂತಿದ್ದೀವಿ ರೀ. ಹಂಗೆ ನಡೀತಾ ಇರ್ತೈತಿ ನೋಡ್ರಿ. ಗಂಡ ಹೆಂಡತಿ ಆಗಲಿ, ಮನ್ಯಾಗ ಮಕ್ಕಳಾಗಲಿ, ಸಣ್ಣ ಪುಟ್ಟ ಜಗಳಗಳು ಇದ್ದಿದ್ದನ್ನೇ. ಜಾಸ್ತಿ ಸೀರಿಯಸ್ ಆಗಿ ತೊಳಕ್ಕೆ ಹೋಗ್ಬಾರ್ದು, ಆದರೂ ಒಂದೊಂದು ಸಲ ಸೀರಿಯಸ್ ಆಗಿ ಆಗೇ ಬಿಡ್ತಾವೆ. ಏನೂ ಮಾಡೋಕ್ಕಾಗಲ್ಲ ರೀ. ಅದನ್ನೇ ಮನಸ್ಸಿನಾಗ ಇಟ್ಕೊಂಡು ಕುಂತ್ಬಿಟ್ರೆ ಜೀವನ ಮಾಡೋದು ಭಾಳ ಕಷ್ಟ ಆಗ್ತಾವೆ ನೋಡ್ರಿ. ಜಗಳ ಆದ್ರೂ ಅದನ್ನ ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇರೋದು. ಹೇಗಿದ್ರೆ ನಾನು ಭೀ ಜಗಳ ತೆಗೆದು ಸಾಕು ಬಿಡಪ್ಪ ಅಂಥೇಳಿ ಬಂದುಬಿಟ್ಟು ಅಡುಗೆ ಮನೆಗೆ ಅವಲಕ್ಕಿ ತೊಯ್ಸಾಕಂತೀನಿ ನೋಡ್ರಿ. ಎಲ್ಲರಿಗೆ ಕೇಳಿದೆ, ಊಟ ಯಾರು ಮಾಡ್ತೀರಿ ಅಂಥೇಳಿ. ಯಾರೂ ಅಲ್ಲಂತಂದ್ರು. ನನಗರೆ ಹಶುವಾಗಿತ್ತು. ಅಂದ್ರೆ ಈಗ 7:30 ಆಗೈತ್ರಿ ಟೈಮ, ಮತ್ತು 9:30ಗೆ ಹಶು ಆಗ್ತೈತಲ್ಲ, ಅದಕ್ಕೆ ಅವಲಕ್ಕಿ ಮಾಡಿ ತಿಂದ್ರಾಯ್ತು, ನೀವು ಅಲ್ಲಾದ್ರೆ ಬಿಡ್ರಿ ಅಂತ ಅವಲಕ್ಕಿ ಮಾಡ್ಬೇಕಂತ ಅವಲಕ್ಕಿನೂ ಸ್ವಲ್ಪ ತೊಯ್ಸಿಟ್ಟಿದ್ದೀನಿ ರೀ. ನಾಳೆ ಸಾಬುದಾನಿಯಿಂದ ಒಂದು ಹೊಸ ರೆಸಿಪಿನ ಟ್ರೈ ಮಾಡಬೇಕು ಫಸ್ಟ್ ಟೈಮ್ ಅಂಥೇಳಿ ಸಾಬುದಾನಿನೂ ಒಂದು ಸಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೀರು ಹಾಕಿ ಒಂದು ಸಲ ತೊಳೆದ್ಬಿಟ್ಟು ಸಾಬುದಾನಿ ಮುಣಗುವಷ್ಟು ನೀರು ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ಐತ್ರಿ. ನಾವು ಈ ಸಾಬುದಾನಿಯಿಂದ ಯಾವುದೇ ರೆಸಿಪಿನ ಮಾಡಲಿ, ಆದ್ರೆ ಅದು ಒಂದು 7ರಿಂದ 8 ತಾಸು ನೆನೆಸಿಟ್ಬಿಟ್ರೆ ಚಲೋ ಬರುತ್ತೆ ನೋಡಿರಿ. ಈಗಿದ್ರೆ ಸಾಬುದಾನಿನೂ ತೊಳೆದ್ಬಿಟ್ಟು ನೀರು ಹಾಕಿ ಮುಚ್ಚಿ ಎತ್ತಿಟ್ರೈತಿ. ಇನ್ನು ಅವಲಕ್ಕಿ ಅಷ್ಟೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ಮಾಡಿದ್ದು ಒಂದು ಪ್ಲೇಟ್ ಅಷ್ಟನ. ಹಾಗಾಗಿ ಅದಕ್ಕೂ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿ, ನಮ್ಮ ಮನೆಯವರು ಮತ್ತು ತನು ಒಲ್ಲಂತ ನಾಕತ್ತಿದ್ರು. ಹಾಗಾಗಿ ಒತ್ತಾಯ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ತಿನ್ಸಾಕಂತೀನಿ ಇಬ್ರಿಗೆ. ತನಗೆ ಸ್ವಲ್ಪ ತಿನ್ಸಿದ್ದೀನಿ. ಅಂದ್ರೆ ಇನ್ನೊಂದು ತಾಸು 2 ತಾಸು ಬಿಟ್ಬಿಟ್ಟು ಈಗ 7:30ಗೆ ಟೈಮ್, 8:30 9 ಗಂಟೆಗೆ ನಮ್ಮ ಮನೆಯವ್ರಂತೂ ಅಡುಗೆ ಮನೆಗೆ ಹೋಗ್ಬಿಟ್ಟು ಕಡುಕ್ ಕುಡುಕ್ ಅಂತ ಹುಡ್ಕಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವಾಗ ಹಶುವಾಗಿತ್ತಂದ್ರೆ ಸಿಟ್ಟಿಗೆ ಬಂದುಬಿಡ್ತಾರೆ. ಅದಕ್ಕಾಗಿ ಈಗ ತಿಂದ್ಬಿಡ್ರಿ. ಅದು ಅವಲಕ್ಕಿ ತಣ್ಣಗಾಗ್ಬಿಡ್ತಂದ್ರೆ ತಿನ್ನಾಕೂ ಮನ್ಸಾಗಂಗಿಲ್ಲ ರೀ, ಮತ್ತು ಒಲ್ಲಂತ ಅನ್ಸುತ್ತೆ. ಅದಕ್ಕಾಗಿ ಸ್ವಲ್ಪ ತಿಂದ್ರಿ, ನನಗೂ ಜಾಸ್ತಿ ಆಗೈತೆ ಅಂತ ಹೇಳಿಬಿಟ್ಟು ತಿನ್ಸಾಕಂತೀನಿ ರೀ. ಅಂದ್ರೆ ಹಂಗಂದ್ಬಿಟ್ರೆ ತಿಂತಾರಂತೇಳಿ ಈಗ ಅವರಿಗೆ ಸ್ವಲ್ಪ ತಿನ್ನಿಸಿ, ತನಗೂ ಒಂದು ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ಸ್ವಲ್ಪ ತಿಂದೆ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.